ಬಿಸಿಲು ಮಳೆ ಲೆಕ್ಕಿಸದೆ ದಣಿದು ಬೆವರು ಸುರಿಸಿ ದೇಶದ ಹಸಿವನ್ನು ನೀಗಿಸುವ ಇವರೇ ನಮ್ಮ ಅನ್ನದಾತರು. ನಮ್ಮ ಸುರಕ್ಷತೆಗಾಗಿ ತಮ್ಮ ಪ್ರಾಣವನ್ನೂ ಲೆಕ್ಕಿಸದೆ ದೇಶವನ್ನು ಕಾಯುತ್ತಿರುವ ಇವರೇ ನಮ್ಮ ವೀರಯೋಧರು. ದೇಶದ ಮೂಲೆ ಮೂಲೆಯಲ್ಲಿ ಭೇದ ಭಾವ ಇಲ್ಲದೆ ಜ್ಞಾನವನ್ನು ಸಾರುತ್ತಿರುವ ಇವರೇ ನಮ್ಮ ಗುರುದೇವರು. ದೇವರೂಪಿಯಾಗಿ ನಿರಂತರ ಆರೋಗ್ಯ ಸಮಾಜಕ್ಕೆ ಜೀವ ತುಂಬುವ ಇವರೇ ನಮ್ಮ ಪೂಜ್ಯ ವೈದ್ಯರು. ದೇಶದ ಗುರುತು, ದೇಶದ ಆಧಾರ, ದೇಶದ ಎದೆಬಡಿತ ಇವರೇ ನಮ್ಮ ಸಾಮಾನ್ಯ ಪ್ರಜೆ. ಬನ್ನಿ, ಈ ಸ್ವಾತಂತ್ರ್ಯ ದಿನದಂದು ದೇಶಕ್ಕಾಗಿ ದುಡಿಯುವ ಪ್ರತಿಯೊಬ್ಬರ ಶ್ರಮವನ್ನು ಸಂಭ್ರಮಿಸೋಣ. ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. Nanjappa hospitals, Davangere.